ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ ನಿನ್ನ.
ಹಜರತ್ ಮಾಣಿಕ್ಷಾ ಮಸ್ತಾನ್ ದರ್ಗಾ ಸ್ವತ್ತಿನಲ್ಲಿ ಹಿಂದೂ ಅಧಿಕಾರಿ ಬಾಳಪ್ಪನ ಕೋಲಾಟ.
ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ ನಿನ್ನದೇ ಜಗವೆಲ್ಲ.
ಸರ್ಕಾರಿ ಸ್ವತ್ತುಗಳಾಗಿದ್ರೂ ಸಹ ಕೆಐಎಡಿಬಿ ಅಧಿಕಾರಿ ಬಾಳಪ್ಪನಿಂದ ಖಾಸಗಿ ವ್ಯಕ್ತಿಗಳಿಗೆ ನೂರಾರು ಕೋಟಿ ಚೆಲ್ಲಾಟ.
ದೇಶದ ಕತೆ ಇಷ್ಟೇ ಕಣಮ್ಮ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮ.
ಸರ್ಕಾರಿ ಸ್ವತ್ತುಗಳ ಸ್ವಾಧೀನದಲ್ಲಿ ರಾಜಕಾರಣಿಗಳ ಮನೆಗೆ ಹಣ ಬಿಡುಗಡೆ ಮಾಡುವುದರಲ್ಲಿ ಬಾಳಪ್ಪನ ತುಂಟಾಟ. ಅಕ್ರಮ ದಾಖಲೆ ಸೃಷ್ಟಿಸುವುದರಲ್ಲಿ ಬಾಳಪ್ಪಂದೇ ಖತರ್ನಾಕ್ ಆಟ.
ಖರಾಬು ಸುಮ್ಮನೆ ಓಡೋಗು, ನಿಲಬಡ ಓಡೋಗೆ ಓಡೋಗು ಖರಾಬು ಬಾಸು.
ರಾಜ್ಯದ ಮಂತ್ರಿಗಳ ಜೊತೆ ಬಾಳಪ್ಪನ ಚದುರಂಗದಾಟ. ರಾಜ್ಯದ ಜನತೆಯನ್ನೇ ಬೆಸ್ತು ಬೀಳಿಸಿದ ಇವನ ಮೋಜಿನಾಟ.
ಶುರು ಮಾಡಿ peg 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 ಹಾಕೋಣ peg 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 peg.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನಿರೀಕ್ಷಿಸಿ ಮಾಣಿಕ್ಷಾ ಮಸ್ತಾನ್ ದರ್ಗಾ ಸ್ವತ್ತಿಗೆ ಕೊಳ್ಳಿ ಇಟ್ಟ ಬಾಳಪ್ಪನ ಗ್ಯಾಂಗ್ನ ಪರದಾಟ ಭಾಗ ಒಂದು ನಿಮ್ಮ Mlive ನಲ್ಲಿ.